ಆಗಲಿ ಅನ್ನೋ ಕಾರಣಕ್ಕಾಗಿ ಇವತ್ತು ಕೃಷ್ಣ ಕಾಡ ಭೀಮರಾಯನ ಗುಡಿ ಅಧೀನದಲ್ಲಿ ಬರುವಂತ ಉಪ ವಿಭಾಗದ ಕಚೇರಿಗಳನ್ನ, ಉಪ ವಿಭಾಗದ ಕಚೇರಿಗಳಿದ್ವು, ಆ ಕಚೇರಿಗಳನ್ನ ಇವತ್ತು ಮುಂಬೈ ಕರ್ನಾಟಕಕ್ಕೆ ಸ್ಥಳಾಂತರ ಮಾಡುವ ಒಳಗಿನ ಹುನ್ನಾರಾದರೂ ಏನು, ಇವತ್ತು ಸರ್ಕಾರ ಯಾವ ರೀತಿ ಈ ಭಾಗಕ್ಕ ಅನ್ಯಾಯ ಮಾಡ್ತಾ ಇದೆ ಅನ್ನೋದು ಇವತ್ತು ನಾವೆಲ್ಲರೂ ಕೂಡ ತಿಳ್ಕೊಬೇಕಾಗಿದೆ. ಅದ್ರ ಜೊತೆಗೆ ಏನು ಇವತ್ತು ಹಸ್ನಾಪುರದಲ್ಲಿ, ಸುರಪುರ ತಾಲೂಕಿನ ಹಸ್ನಾಪುರದಲ್ಲಿ ಏನು ನಮ್ಮ ಕೃಷ್ಣ ಕೆಬಿ ಜನರ ಕೇಂದ್ರ ಕಚೇರಿ ಏನಿದೆ, ಆ ಕಚೇರಿಯನ್ನ ಇವತ್ತು ಅದನ್ನು ಕೂಡ ಇವತ್ತು ಇಂಡಿ ತಾಲೂಕಿಗೆ ಶಿಫ್ಟ್ ಮಾಡುವಂತ ಹುನ್ನಾರಗಳನ್ನು ನಡೆಸ್ತಾ ಇದ್ದಾರೆ. ಆದ್ರೆ ಈ ಭಾಗದ ಶಾಸಕರುಗಳು, ಈ ಭಾಗದ ಸಚಿವರುಗಳು ಏನ್ ಮಾಡ್ತಾ ಇದ್ದಾರ? ಇವತ್ತು ಭಾಲ್ಕಿಯಲ್ಲಿ ಏನೊಂದು ಉಪವಿಭಾಗ ಕಚೇರಿ ಇತ್ತು ಕೆಬಿ ಜನರದು, ಅದನ್ನು ಕೂಡ ಬಿಜಾಪುರಕ್ಕೆ ಶಿಫ್ಟ್ ಮಾಡ್ತಾ, ಬಾಗಲಕೋಟೆ ಮತ್ತು ಬಿಜಾಪುರಕ್ಕೆ ಶಿಫ್ಟ್ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಭಾಗದ ರೈತರಿಗೆ ಅನುಕೂಲ ಆಗಲಿ, ಈ ಭಾಗದ ಇರಿಗೇಷನ್ ಡೆವಲಪ್ಮೆಂಟ್ ಆಗಲಿ ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಭಾಗಕ್ಕ ಏನು ಈ ಕಚೇರಿಗಳನ್ನು ನೀಡಿತ್ತು ನೀರಾವರಿ ಇಲಾಖೆಯಲ್ಲಿ, ಈ ಕಚೇರಿಗಳನ್ನ ಕಸಿದುಕೊಂಡು ಇವತ್ತು ಏನು ಮುಂಬೈ ಕರ್ನಾಟಕಕ್ಕೆ ಹಸ್ತಾಂತರ ಮಾಡುವ ನಿಟ್ಟಿನಲ್ಲಿ ಒಂದು ಸರ್ಕಾರ ಏನ್ ಕೆಲಸ ಮಾಡ್ತಾ ಇದೆ, ಯಾಕೆ ಈ ರೀತಿಯಾಗಿ ಮಲ್ತಾಯಿ ಧೋರಣೆ ಮಾಡ್ತಾ ಇದೆ ಅನ್ನೋದು ನಮಗಂತೂ ತಿಳಿತಾ ಇಲ್ಲ. ಅದ್ರ ಜೊತೆಗೆ ಇವತ್ತು ಇದು ಒಂದೇ ಅಲ್ಲ, ಇವತ್ತು ಏಮ್ಸ್ ಬಂತು, ರಾಯಚೂರಿಗೆ ಏಮ್ಸ್ ಬರ್ಬೇಕಾಗಿತ್ತು, ಆ ಏಮ್ಸ್ ಅನ್ನು ಕೂಡ ಇವತ್ತೇನದ ಧಾರವಾಡ ಚೆಕ್ ಮಾಡಿದ್ರು. ಅದೇ ರೀತಿಯಾಗಿ ಇವತ್ತು ಏನು ಕೆಬಿ ಜನರನ್ನ ಕಚೇರಿಗಳು ಮತ್ತು ಕಾರ್ಯಪಾಲಕ ಅಭಿಯಂತರ ಕಚೇರಿಗಳು ಮತ್ತು ಉಪ ವಿಭಾಗ ಕಚೇರಿಗಳು, ಹಸ್ನಾಪುರದ ಕಚೇರಿಗಳನ್ನ ಇವತ್ತು ಒಯ್ದು ಬೇರೆ ಜಿಲ್ಲೆಗಳಿಗೆ ಅಂದ್ರೆ ಮುಂಬೈ ಕರ್ನಾಟಕಕ್ಕೆ ಶಿಫ್ಟ್ ಮಾಡಿ ಇವತ್ತು ನಮ್ಮ ಭಾಗದ ಲಕ್ಷಾಂತರ ಜನ ಇವತ್ತು ಏನಾದ್ರು ಇಲ್ಲಿ ನಾವು ಸುರಪುರ ಹಸ್ನಾಪುರದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತ ರೈತರ ಭೂಮಿಗೆ ಯಾವ ಯಾವ ಜಿಲ್ಲೆಗಳಿಗೆ ಇವತ್ತು ಆ ಕಚೇರಿ ಒಳಪಡುತ್ತೆ ಅಂದ್ರೆ ಇವತ್ತು ರಾಯಚೂರು ಜಿಲ್ಲೆ, ಮಸ್ಕಿ, ಲಿಂಗಸೂರು, ದೇವದುರ್ಗ ಮತ್ತು ರಾಯಚೂರು ತಾಲೂಕ ಮತ್ತು ಯಾದಗಿರಿ, ಹುಣಸಗಿ, ಸುರ್ಪುರ್, ಶಾಪುರ್, ವಡಗೇರ, ಹೀಗೆ ಲಕ್ಷಾಂತರ ಹೆಕ್ಟೇರ್ ಭೂಮಿಯನ್ನ ಅವಸರ ಭೂಮಿಯಲ್ಲಿ ಬರುವಂತ ಈ ಕೆಬಿ ಜನರನ್ನ ಕಚೇರಿಯನ್ನ ಇವತ್ತು ಯಾವ ಪುರುಷಾರ್ಥಕ್ಕಾಗಿ ಶಿಫ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕು. ಅದ್ರ ಜೊತೆಗೆ ಏನದ, ಇವತ್ತು ಈ ಭಾಗದ ಶಾಸಕರು, ಈ ಭಾಗದ ಸಚಿವರುಗಳು ಕಣ್ಣು ಮುಚ್ಕೊಂಡು ಏನು ಕೂತಿದಾರ, ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಇವತ್ತು ಈ ಕೂಡಲೇ ಸರ್ಕಾರಕ್ಕ ನೀವು ಏನದ ಇವತ್ತು ಸರ್ಕಾರ ಲೆಟರ್ ಅನ್ನ ಬರೀಬೇಕು. ಸರ್ಕಾರ ಈಗ ಏನ್ ಸದನ ನಡೀತಾ ಇದೆ, ಆ ಸದನದಲ್ಲಿ ಚರ್ಚೆಯನ್ನ ಮಾಡಿ ಇದೇ ಏನು ಮೊದಲಿನಂತೆ ಏನದ ಇವತ್ತು ಹಸ್ನಾಪುರದಲ್ಲಿ ಮತ್ತು ಗೋಗಿ ಕ್ಯಾಂಪ್ ಅಲ್ಲಿ ಮತ್ತು ಭೀಮರಾಯನಗುಡಿಯಲ್ಲಿ ಏನು ಕಚೇರಿಗಳದಾವ, ಆ ಕಚೇರಿಗಳನ್ನ ಅಲ್ಲೇ ಮುಂದುವರಿಸಬೇಕು. ಆ ನಿಟ್ಟಿನಲ್ಲಿ ಏನದ ಇವತ್ತು ನಾವು ಆಗ್ರಹವನ್ನ ಮಾಡ್ತಾ ಇದ್ದೀವಿ. ಅದರ ಪ್ರಯುಕ್ತವಾಗಿ ನಾವು ದಿನಾಂಕ 21/2/2024ರಂದು ಬೆಂಗಳೂರಿನ ಏನು ಫ್ರೀಡಂ ಪಾರ್ಕ್ ಇದೆ, ಆ ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಸರ್ಕಾರದ, ರಾಜ್ಯ ಸರ್ಕಾರದ ಹೈದರಾಬಾದ್ ಕರ್ನಾಟಕ ಜನರ ವಿರೋಧಿ ನೀತಿಯನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ನಾವು ಮಾಧ್ಯಮದ ಮೂಲಕ ಎಲ್ಲ ಹೈದರಾಬಾದ್ ಕರ್ನಾಟಕದ ಯುವಕರು, ಪ್ರಗತಿಪರರು, ಚಿಂತಕರು, ಹೋರಾಟಗಾರರು ಯಾರೆಲ್ಲ ಬೆಂಗಳೂರಲ್ಲಿ ಇದೀರಿ, ನೀವೆಲ್ಲರೂ ಕೂಡ ಈ ಭಾಗದ ಅಭಿವೃದ್ಧಿಗಾಗಿ, ಈ ಭಾಗಕ್ಕ ಏನ್ ಅನ್ಯಾಯ ಆಗ್ತಾ ಇದೆ ಆ ಅನ್ಯಾಯವನ್ನ ಸರಿಪಡಿಸ್ಲಿಕ್ಕೆ ನೀವೆಲ್ಲರೂ ಕೂಡ ಏನು ದಿನಾಂಕ 21/2/2024ರಂದು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಬೆಳಗ್ಗೆ 11 ಗಂಟೆಗೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಆ ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು. ಭಾಗಿಯಾಗೋದ್ರ ಜೊತೆಗೆ ಈ ಭಾಗಕ್ಕ ತಾವೆಲ್ಲರೂ ಕೂಡ ತಮ್ಮದೇ ಆದಂತ ಕೊಡುಗೆಯನ್ನು ನೀಡಬೇಕು ಅನ್ನೋದು ನಮ್ಮ ಆಶಯವಾಗಿದೆ. ಅದರ ಜೊತೆಗೆ ಇನ್ನೊಂದೇನಂದ್ರೆ, ಇವತ್ತು ಸರ್ಕಾರ ಮತ್ತು ಈ ಭಾಗದ 42 ಜನ ಶಾಸಕರುಗಳು ನೀವು ಏನ್ ಮಾಡ್ತಾ ಇದ್ದೀರಿ ಅನ್ನೋದು ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಪ್ರತಿ ಸಾರ್ತಿನೂ ಕೂಡ ಇವತ್ತು ಏಮ್ಸ್ ಹೋಯ್ತು ಅಂತ ಪ್ರತಿಷ್ಠಿತವಾದಂತ ಏಮ್ಸ್ ಇಲ್ಲಿಂದ ಹೋಯ್ತು. ಈಗ ಎಲ್ಲಾ ನೀರಾವರಿ ಇಲಾಖೆ ಎಲ್ಲಾ ಕಚೇರಿಗಳಲ್ಲಿ ಹೋಗ್ತಾ ಇದ್ದಾವ. ಹಾಗಾದ್ರೆ ಏನು ಹೇಳೋದು ಬೇಡ. ಯಾಕಂದ್ರೆ ಹೈದರಾಬಾದ್ ಕರ್ನಾಟಕದ ರೈತರಿಗೆ ಯಾವುದೇ ಕೊಡುಗೆ ಬೇಕಾಗಿಲ್ಲ, ಹೈದರಾಬಾದ್ ಕರ್ನಾಟಕದ ಜನರಿಗೆ ಯಾವುದೇ ಸವಲತ್ತುಗಳು ಬೇಕಾಗಿಲ್ಲ. ಅಂದ್ರೆ ಇವತ್ತು ನಾವು ಪ್ರತಿಯೊಂದು ಕೂಡ ಏನೇ ಕೆಲಸ ಇದ್ರು ರೈತರು ಕೂಡ ಇವತ್ತು ಬಿಜಾಪುರಕ್ಕೆ ಹೋಗ್ಬೇಕು. ಇಲ್ಲೇ ಇರುವಂತ ಕಚೇರಿಗಳಿಗೆ ಹೋಗಿ ನಮಗೆ ಸಿಗುವಂತ ಸವಲತ್ತುಗಳು, ನಮಗೆ ಆಗುವಂತ ತೊಂದರೆಗಳನ್ನ, ತೊಡಕುಗಳನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಕಚೇರಿಗಳಿದ್ದು ಆ ಕಚೇರಿಗಳನ್ನ ಇಲ್ಲೇ ಮುಂದುವರಿಸಬೇಕು. ಇವತ್ತು ಇದು ಒಂದ್ ಕಡೆ ರೈತರಿಗೆ ಅನ್ಯಾಯ ಆದ್ರೆ, ಇನ್ನೊಂದ್ ಕಡೆ ಏನದ ಇಲ್ಲಿ ನೂರಾರು ಜನ ಹೈದರಾಬಾದ್ ಕರ್ನಾಟಕದ ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಒಂದ್ ವೇಳೆ ಏಕಾಏಕಿಯಾಗಿ ಈ ಕಚೇರಿಗಳನ್ನ ಬೆಳಗಾವಿ ಡಿವಿಷನ್ಗೆ ಅಂದ್ರೆ ಮುಂಬೈ ಕರ್ನಾಟಕಕ್ಕೆ ಸ್ಥಳಾಂತರಗೊಳಿಸಿದಾಗ ಇವರ ಸೀನಿಯಾರಿಟಿ ಹೋಗುತ್ತೆ. ಆಮೇಲೆ ಇವರು 10ರಿಂದ 15 ವರ್ಷ ಏನ್ ಕೆಲಸ ಮಾಡಿದಾರ, ಈ ಕೆಲಸ ಮಾಡಿದಂತ ಸೀನಿಯಾರಿಟಿ ಹೋಗೋದ್ರ ಜೊತೆಗೆ ಇವತ್ತೇನದ ಮುಂಬಡ್ತಿಯಲ್ಲೂ ಕೂಡ ಅನ್ಯಾಯ ಆಗ್ತದೆ, ನೇಮಕಾತಿಯಲ್ಲೂ ಕೂಡ ಅನ್ಯಾಯ ಆಗ್ತದೆ. ಯಾಕಂದ್ರೆ ಇವತ್ತು ನಮ್ಮ ಭಾಗದಲ್ಲಿ ಇರುವಂತ ಕಚೇರಿಗಳಲ್ಲಿ 80% ಮೀಸಲಾತಿ ಇದೆ. ಅದೇ ಕಚೇರಿ ಇವತ್ತು Belagavi division, Mysuru division, Bengaluru division ಹೋದಾಗ ಇವತ್ತು 8% ಮೀಸಲಾತಿ ಸಿಗುತ್ತೆ. ಇವತ್ತೆಲ್ಲ ಹಚ್ಕೊಂಡು ಸರ್ಕಾರ ಯಾಕೆ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ಅದ್ರ ಜೊತೆಗೆ ವಿಶೇಷವಾಗಿ 371 ಜೆ ಕಲಂನ ಏನು ಅಧ್ಯಕ್ಷರದಾರ ಪ್ರಿಯಾಂಕ ಖರ್ಗೆ ಅವರು, ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು. ಯಾವುದೇ ಒಂದು ಕಚೇರಿಯನ್ನ ಸ್ಥಳಾಂತರಪಡಿಸಬೇಕಾದ್ರೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗ್ಬೇಕು. ಇವತ್ತು ಕ್ಯಾಬಿನೆಟ್ ಅಲ್ಲಿ ಯಾವುದೇ ರೀತಿಯಾಗಿ ಚರ್ಚೆ ಆಗದೇನೆ ಸಬ್ ಕಮಿಟಿ ಇದೆ. ಇವತ್ತು ಹೈದರಾಬಾದ್ ಕರ್ನಾಟಕದ ಯಾವುದೇ ಸರ್ಕಾರಿ ಕಚೇರಿ ಆಗಲಿ, ಸರ್ಕಾರಿ ನೌಕರಿಗಾಗ್ಲಿ ಅನ್ಯಾಯ ಆದಾಗ, ಈ ಭಾಗಕ್ಕೆ ಅನ್ಯಾಯ ಆದಾಗ 371 ಜೆ ಕಲಂನ ಉಪಸಮಿತಿ ಇದೆ. ಆ ಉಪಸಮಿತಿ ಏನ್ ಕೆಲಸ ಮಾಡ್ತಾ ಇದೆ, ಆ ಉಪಸಮಿತಿಯಲ್ಲಿ ಈ ವಿಷಯ ಚರ್ಚೆ ಆಗಿದೆ ಅನ್ನೋ ಪ್ರಶ್ನೆಯನ್ನ ನಾವು ಇವತ್ತು ಕೇಳ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಈ ಆದೇಶವನ್ನ ಹಿಂಪಡೆದುಕೊಂಡು ಅಲ್ಲೇ ಸ್ಥಳಗಳಲ್ಲಿ ಏನು ಹಸ್ನಾಪುರ ಮತ್ತು ಭೀಮರಾಯನ ಗುಡಿಯಲ್ಲಿ ಏನ್ ಕಚೇರಿಗಳದಾವ ಆ ಕಚೇರಿಗಳನ್ನ ಮತ್ತು ಬೀದರ್ ಜಿಲ್ಲೆಯ ಭಾಲ್ಕಿ ಉಪ ವಿಭಾಗದ ಕಚೇರಿ ಏನಿದೆ ಆ ಕಚೇರಿಗಳು ಅಲ್ಲೇ ಕಾರ್ಯಪ್ರವೃತ್ತರಾಗಬೇಕು. ಯಾಕಂದ್ರೆ ಈ ಭಾಗದ ಜನರು ಈಗಾಗಲೇ ಬಹಳಷ್ಟು ನೊಂದಂತ ಜನರು, ಆರ್ಥಿಕವಾಗಿ ಹಿಂದುಳಿದಂತ ಜನರು, ಇವತ್ತು ಈಗ ಏನು ಸರ್ಕಾರ ಸ್ವಲ್ಪ ಕಣ್ಣ ತೆರೆದು ನೀರಾವರಿ ವ್ಯವಸ್ಥೆಯನ್ನ ಮಾಡ್ತಾ ಇದೆ, ಅದನ್ನು ಕೂಡ ಏನ್ ಕೆಲಸ ಮಾಡ್ತಾ ಇದ್ದೀರಾ? ಇದು ಹೈದರಾಬಾದ್ ಕರ್ನಾಟಕ ಜನವಿರೋಧಿ ನೀತಿ ಅಂತೇಳಿ ನಾವು ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದೀವಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.